ತಾಯಿಯ ಗರ್ಭವಾಸದಾಗ ಆಗುವಂತಹ ನೋವುಗಳನ್ನ ತಡ್ಕೊಳಿಕ್ಕಾಗದೆ ಭಗವಂತನ ಸ್ಮರಣೆ ಅನ್ನುವಂತಹ ಮಾಡ್ತೀವಿ. ಭಗವಂತನ ನಾನಾ ರೀತಿ ಪ್ರಾರ್ಥನೆ ಮಾಡ್ಬೇಕು. ಏನಂತ? ತಾಯಿ ಗರ್ಭದಲ್ಲಿದ್ದಾಗ ನಮಗ ಯಾವ ರೀತಿ ನಮ್ಮ ನೋವಾಗ್ಯದ, ಯಾತನ ಆಗ್ಯದ ಅನ್ನೋದು ನಮಗ ನೆನಪಿಲ್ಲ. ಹೇಳ್ತಾರ, ಒಂದು ಸಾವಿರ ಚೋಳು ನಮ್ಮನ್ನ ಕಚ್ಚಿದಾಗ ಯಾವ ರೀತಿ ನೋವಾಗ್ತದ ಆ ರೀತಿ ಯಾತನ, ಗರ್ಭಯಾತನ ಬಹಳ ದುಃಖಮಯ. ಅದಕ್ಕೆ ಆಚಾರ್ಯರು ಏನ್ ಹೇಳಿದಾರಂದ್ರೆ, ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಇಹ ಸಂಸಾರೇ ಬಹು ದುಸ್ಸಾರೇ ಕೃಪಯಾ ಪಾರೆ ಪಾಹಿ ಮುರಾರೆ ಭಜ ಗೋವಿಂದಂ ಅಂತ ಹೇಳ್ತಾರೆ. ಮನುಷ್ಯ ಜನ್ಮದ ಮೂಲ ಉದ್ದೇಶನೇ ಭಗವತ್ ಪ್ರಾಪ್ತಿ ಅದ ಮಹಾರಾಜ್. ಭಗವನ್ ನಾಮಸ್ಮರಣೆ ಅದ, ಭಜನೆ ಅದ. ಯಾಕದು ಪರಮ ಅರ್ಥದ ಅರ್ಥ ಅಂದ್ರೆ ಏನು? ಅರ್ಥಶಾಸ್ತ್ರ ಅಂತ ನೋಡಿ, ಎಕನಾಮಿಕ್ಸ್, ದುಡ್ಡು. ಅರ್ಥ ಅಂದ್ರೇನು? ನಾವು ದುಡ್ಡು ಗಳಿಸ್ಬೇಕು, ಈ ಸಂಸಾರಕ್ಕೆ ಬಂದ್ರೆ ದುಡ್ಡು ಗಳಿಸ್ಬೇಕು. ಆದ್ರೆ ಅದು ಪರಮ ಅಲ್ಲ, ಅದ್ರ ಸಂಬಂಧ ಬಂದಿಲ್ಲ ನಾವು, ಅದೇ ಮೇನ್ ಅಲ್ಲ. ಯಾಕದು ಪರಮ ಅಲ್ಲ? ಯಾಕಂದ್ರೆ ಅದು ನಮ್ಮ ಜೊತೆಗೆ ಮುಂದಿನ ಜನ್ಮಕ್ಕೆ ಬರಂಗಿಲ್ಲ, ಮುಂದಿನ ಜನ್ಮಕ್ಕೆ ಅದು ಟ್ರಾನ್ಸ್ಫರ್ ಆಗಂಗಿಲ್ಲ. ಮತ್ತೇನ್ಪಾ ನಮ್ಮ ಜೊತೆಗೆ ಮುಂದಿನ ಜನ್ಮಕ್ಕೆ ಬರ್ತದ? ಒಂದು ಸರಿ ಚಿದಂಬರ ಅಂದ್ರೆ ಸಾಕು, ಅದು ನಮ್ಮ ಅಕೌಂಟ್ನಾಗ ಜಮಾ ಆಗ್ತದೆ, ಅದು ನಮ್ಮ ಮುಂದಿನ ಜನ್ಮ ಟ್ರಾನ್ಸ್ಫರ್ ಆಗ್ತದೆ. ಮುಂದಿನ ಜನ್ಮ ಎಂಥದ್ದು ಇರ್ಬೇಕು? ಆಚಾರ್ಯ ಹೇಳ್ತಾರ, ನಮ್ಗೇನ್ಪಾ ಮೋಕ್ಷನೇ ಬೇಕು, ಮುಕ್ತಿ ಬೇಕು, ಜೀವನ್ ಮುಕ್ತರಾಗ್ಬೇಕಂತ. ತುಕಾರಾಮ್ ಮಹಾರಾಜ ಹೇಳ್ತಾರ, ಜನ್ಮ ಜನ್ಮಾಂತರ ನನಗೆ ಬ ಏನಪ್ಪಾ ಅಂದ್ರೆ ಜನ್ಮ ಕೊಡು, ಆದ್ರೆ ನನಗೆ ಭಕ್ತಿ ಕೊಡು. ತುಕಾಮಾಣೆ ಗರ್ಭವಾಸಿ ಸುಖೇ ಗಾಲಾವಾ ಮಾಸಿ ಹೇಚಿ ದಾನ ದೇಗಾ ದೇವಾ ತುಜ ವಿಸರನ ವಾವಾ गाईना आवडी हेची माझे सर्व जोडी न लगे मुक्ती धन संपदा संत संग देई सदा. तुका म्हणे गर्भवासी सुखे घालावे आम्हासी. ತುಕಾರಾಮ್ ಮಹಾರಾಜ್ ಏನ್ ಕೇಳಿಗತ್ತಾರ?
ನಿನ್ನ ಸ್ಮರಣೆ ಕೊಡಪ್ಪ ಸ್ವಾಮಿ, ನಿರಂತರ ತುಜ ವಿಸರಣವಾಗ, ನಿನ್ನ ವಿಸ್ಮರಣೆ ಆಗ್ಬಾರ್ದು. ಸಂಸಾರ ಆಗ್ತಿರ್ಲಿ, ಎಲ್ಲ ಆಗ್ತಿರ್ಲಿ, ಅಡಿಗೆ ಮನ್ಯಾಗ ಅಡಿಗೆ ಆಗ್ತಿರ್ಲಿ, ವ್ಯವಹಾರ ಆಗ್ತಿರ್ಲಿ, ಆಗ ನಿರಂತರ ನಿನ್ನ ಸ್ಮರಣೆ ನನಗೆ ಕೊಡಪ್ಪ ಅಂತ ಕೇಳಿದ. ನೋಡ್ರಿ, ಯಾವುದು ನೀವು ಮನುಷ್ಯ ದೇಹ ಪ್ರಾಪ್ತಿ ಮಾಡ್ಕೊಂಡು ಬಂದಾಗ ನೀವು ಯಾವುದು ಮಾಡ್ಬ್ಯಾಡ್ರಿ ಅಂತ ಅಂದಿಲ್ಲ ಯಾರು. ಏ ಹೋಟೆಲ್ಗೆ ಹೋಗ್ಬ್ಯಾಡ್ರಿ, ಅಲ್ಲೇ ಇದು ದೋಸಾ ತಿನ್ಬ್ಯಾಡ್ರಿ, ಇದು ತಿನ್ಬ್ಯಾಡ್ರಿ ಅಂತ ಯಾರು ಹೇಳಿಲ್ಲ. ನಿಮ್ಗೆ ಏನ್ ಬೇಕೆಲ್ಲ ಮಾಡ್ರಿ, ಆದ್ರ ಅದನ್ನೆಲ್ಲ ಮಾಡ್ಬೇಕಾದ್ರ ಅವನ್ ಸ್ಮರಣೆ ಇರ್ಲಿ. ಇಷ್ಟು ಸರಳ ಕೊಟ್ಟಾರ ನೋಡ್ರಿ, ಇಷ್ಟು ಸರಳ ನಿಮ್ಗೆ ಉಪಾಯ ಕೊಟ್ಟಾರ ಅಂದ್ರ ಏನ್ ಬಹಳ ದೇಹ ದಂಡನೆ ಮಾಡ್ಬೇಕು, ಅಷ್ಟು ತಪಸ್ ಮಾಡ್ಬೇಕು, ಮಡಿಲೆ ಕೂಡ್ಬೇಕು, ಎಲ್ಲೋ ಗುಡ್ಡದ ಮೇಲೆ ಕೂಡ್ಬೇಕು, ತಾಸ್ ತಾಸ್ ಗಟ್ಟಲೆ ಒಂದೇ ಆಸನದ ಮೇಲೆ ಕೂಡ್ಬೇಕು, ಏನೂ ಇಲ್ಲ. ಎಲ್ಲ ಮಾಡಿ ಆನಂದ ಪಡ್ರಿ, ಆದ್ರೆ ಸ್ಮರಣೆ ಮಾಡಿ ಭಗವಂತಂದು. ಊಟ ಮಾಡ್ಬೇಕಾದ್ರೆ ಊಟದ ಮೊದಲೇ ತುತ್ತು ಸ್ವೀಕಾರ ಮಾಡ್ಬೇಕಾದ್ರೆ ಅಪ್ಪ ಚಿದಂಬರ ನಿನ್ನ ಕೃಪಾದಿಂದ ಇವತ್ತು ನನ್ಗೆ ಊಟ ಸಿಗ್ತಾರಪ್ಪ ಅಂತ ಒಂದು ಸಣ್ಣ ಸ್ಮರಣೆ ಅಂತಃಕರಣದಿಂದ ಬರ್ಬೇಕು. ಅದನ್ನ ರಾಜಾರಾಮ್ ಮಹಾರಾಜ್ ಕೇಳಿದಾಗ ಏನ್ ಹೇಳ್ತಾರಂದ್ರ, ಅಪ್ಪ ಚಿದಂಬರ, ಏನು ಸುಧಾಮ ಬಡವಿದ್ದ, ಬಡವು ಸುಧಾಮ ಏನ್ ನೀನು ಹುಬಹು ದ್ವಾರಕಾಪತಿ, ನಿನ್ನಂಥದ್ದೊಂದು ನಗರ ನಿರ್ಮಾಣ ಮಾಡಿಕೊಟ್ಟಿದ್ದೆ, ಆದ್ರೆ ನನಗದು ಬೇಡ ಅಂತ ಹೇಳಿದಾಗ ತುಕಾರಾಮ್ ಮಹಾರಾಜ, ನಲಗೆ ಮುಕ್ತಿ ಧನ ಸಂಪದ, ನಲಗೆ ಮುಕ್ತಿ ಧನ ಸಂಪದ, ಸಂತ ಸಂಘ ದೇಯಿ ಸದಾ, ನಿರಂತರ ಸಂತರ ಸಹವಾಸ ಇಲ್ಲಪ್ಪ. ಯಾಕೆ ಸಂತರ ಸಹವಾಸ ಅಂತಂದ್ರ ನಿನ್ನ ಸ್ಮರಣೆ ಏನದಲ್ಲ, ಆ ಸ್ಮರಣೆ ಕೊಟ್ಟಾಗ ನಿನ್ನ ಸ್ಮರಣೆಯಿಂದ ನಾ ಏನ್ ಮಾಡ್ತೀನಿ ಅಂತಂದ್ರೆ ನಿರಂತರ ಗುಣಗಾಯನ ಆವಳಿ. ನಿನ್ನ ಗುಣಗಾನ ಮಾಡ್ಲಿಕ್ಕೆ ನಿನ್ನ ಸ್ಮರಣೆ ಕೊಡು, ನಿನ್ನ ಕೀರ್ತನೆ ಮಾಡ್ಲಿಕ್ಕೆ ನಿನ್ನ ಸ್ಮರಣೆ ಕೊಡು. ಏನ್ಪಾ ನಿಮ್ಮ ಜೀವನದ ನೀವು ಏನ್ ಸಾಧಿಸಿರಿ ಅಂತಂದ್ರ, ಯಾರಾದ್ರೂ ನಾವು ಕೇಳಿದ್ರೆ ನಿಮ್ದು ಏನ್ ಜೀವನದಾಗ ನೀವೇನ್ ಮಾಡಿರಿ, ನಿಮ್ದೇನ್ ಅಚೀವ್ಮೆಂಟ್ ಅದ ಅಂತ ಕೇಳಿದಾಗ ನೋಡಿ, ನಾವು ಇಷ್ಟೆಲ್ಲ ಜಮೀನ್ ತಗೊಂಡೀವಿ, ಇಷ್ಟೆಲ್ಲ ಪ್ರಾಪರ್ಟಿ ಮಾಡೀವಿ, ಇಷ್ಟೆಲ್ಲ ಬ್ಯಾಂಕ್ ಬ್ಯಾಲೆನ್ಸ್ ಮಾಡೀವಿ, ಈಗೇನ್ ಆರಾಮ್ ಇದ್ದೀವಿ ಅಂತ. ತುಕಾರಾಮ್ ಮಹಾರಾಜ್ ಏನ್ ಹೇಳ್ತಾರೆ, ನಿನ್ನ ಗುಣಗಾನ ಮಾಡದೆ ಹೆಚ್ಚಿ ಮಾಜಿ ಸರ್ವ ಜೋಡಿ. ನನ್ನ ಜೀವನದ ಉದ್ದೇಶ ಏನದಪ್ಪ ಅಂತಂದ್ರೆ ಬರೀ ನಿನ್ನ ಗುಣಗಾನ ಮಾಡೋದು, ನಿನ್ನ ಕೀರ್ತನೆ ಮಾಡೋದು, ಆ ಸಂತರ ಜೊತೆಗೆ ಆನಂದದೊಳಗೆ ಕುಣಿಯೋದು. ಇದು ಮಹಾರಾಜ್ ಕೇಳಿದ್ರು. ಇದು ಭಕ್ತಿ ಅನ್ನುವಂಥದ್ದು ನಾವು ಮಾಡ್ಲಿಕ್ಕೆ ಆಗಂಗಿಲ್ಲ ಮಹಾರಾಜ್. ಭಗವಂತನ ಕೃಪಾ ಬೇಕು. ಭಗವಂತನ ಕೃಪಾ ಯಾವಾಗ ಆಗ್ತದ ಅವಾಗ ನಮ್ಗೆ ಭಕ್ತಿ, ನಿಜವಾದ ಭಕ್ತಿ ಪ್ರಾಪ್ತಿ ಆಗ್ತದೆ.
ದಾಸರು ಹೇಳ್ತಾರೆ ಏನಂತಂದ್ರ, ದಾಸನ ಮಾಡಿಕೋ ಎನ್ನವು ಸಾಸಿರ ನಾಮದ ವೆಂಕಟರಮಣ ಅಂತ. ಹಂಗ ಮತ್ತೆ ನಮಗ ಭಕ್ತಿ ಕೊಡೋ ಯಾರಪ್ಪ? ಚಿದಂಬರಾಯ ಬ್ರಹ್ಮಾಂಡ ನಾಯಕ, ಚಿದಂಬರಾಯ ಬ್ರಹ್ಮಾಂಡ ನಾಯಕ, ಚಿದಂಬರಾಯ ಬ್ರಹ್ಮಾಂಡ ನಾಯಕ, ಚಿದಂಬರಾಯ ಬ್ರಹ್ಮಾಂಡ ನಾಯಕ. ರಾಜಾರಾಮ್ ಮಹಾರಾಜ ಮಹಾಸ್ವಾಮಿ ಏನಂತ ಸಂಬೋಧನೆ ಮಾಡಿರ್ತಾರೆ? ಚಿದಂಬರರಾಯ ಬ್ರಹ್ಮಾಂಡ ನಾಯಕ. ಯಾರೋ ಆಜುಬಾಜು ಮನೆ ಜನರಿಗೆ ಹೋಗಿ ಕೇಳಿಲ್ಲ, ಯಾರೋ ಶ್ರೀಮಂತರ ಹತ್ರ ಹೋಗಿ ಕೇಳಿಲ್ಲ, ಯಾವ minister, M P, M L A ಯಾರ ಹತ್ರ ಹೋಗ್ಲಿಲ್ಲ, ಯಾರ ಹತ್ರ ಹೋಗ್ಲಿಲ್ಲ, ಭಗವಂತನ ಹತ್ರ ಹೋಗ್ಯಾರ. ಯಾವಾಗ ಭಗವಂತನ ಪಾದ ಗಟ್ಟಿಯಾಗಿ ನಾವು ಹಿಡ್ಕೋತೀವಿ, ಅವಾಗ ಯಾವ ಮನುಷ್ಯರ ಕಾಲ್ ಹಿಡ್ಕೊಂಬ ಪರಿಸ್ಥಿತಿ ನಮ್ಗೆ ಬರಂಗಿಲ್ಲ. ಯಾಕಂದ್ರೆ ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಇದ್ದಾನಂತ, ಬ್ರಹ್ಮಾಂಡ ನಾಯಕ ಅಂತ ಹೇಳ. ಬ್ರಹ್ಮ ಪ್ರಾತಃ ಕಾಲ ವಿಷ್ಣು ಜಾತಾ ಮಾಧ್ಯಾನ ಶಿವ ಸಾಯಂಕಾಲ ತೀನಿ ದೇವಾ ಸ್ವಾಧೀನ ಅನಂತ ಬ್ರಹ್ಮಾಂಡೇ ಇಚ್ಛಾ ಮಾತ್ರೆ ನಿರ್ಮಾಣ. ನಾಲ್ಕು ವೇದಗಳು, ಆರು ಶಾಸ್ತ್ರಗಳು, ಪುರಾಣಗಳು, ಉಪನಿಷತ್ಗಳು, ದೇವಾನುದೇವತೆಗಳು, ಅನಂತ ಕೋಟಿ ಬ್ರಹ್ಮಾಂಡ, ರಾಕ್ಷಸರು, ಮನುಷ್ಯರು ಎಲ್ಲರ ಮೂಲ ಉಗಮ ಸ್ಥಾನದ ಚಿದಂಬರ ನಾಮ. ನಾಮ ಚಿದಂಬರ ಸಾರ ಬ್ರಹ್ಮ ವಿಷ್ಣು ಶಿವ ಮಾಹೇರ ದೇಖೋನಿ ನಾನಾ ಅವತಾರ ಚರಾಚರಿ ಏಕಸೆ. ಇದು ಚಿದಂಬರ ನಾಮ ಏನದ? ಬ್ರಹ್ಮ ವಿಷ್ಣು ಮಹೇಶ್ವರ ಅದ. ಆ ಒಂದು ಉಗಮ ಸ್ಥಾನ ಏನು ಮೂಲ ಶಕ್ತಿ ಅದ, ಮೂಲ ನಾಮ ಅದ, ಅಲ್ಲಿಂದ ನಾನಾ ಅವತಾರ ಚರಾಚರ ಬಂದದ. ದೇಖೋನಿ ನಾನಾ ಅವತಾರ ಚರಾಚರಿ ಏಕಸೆ. ಮಹಾರಾಜರು ಯಾರು ಕೇಳಿದ್ರು? ಯಾರು ಕೇಳಿದ್ರು? ನಾವು ಮತ್ತ ನಮ್ಮ ಬಾಜುದವ್ರನ್ನ ಕೇಳ್ತೀವಿ, ಅವ್ರು ಕೇಳ್ತೀವಿ, ಇವ್ರು ಕೇಳ್ತೀವಿ. ಒಂದ್ ಸ್ವಲ್ಪ ತ್ರಾಸ ಆಯ್ತು ನಾವೇನ್ ಮಾಡ್ತೀವಿ? ನಮ್ಗೆ ಅತ್ತಿ ಯಾರ್ದ ಹತ್ರ ಇರ್ತಾರ ಅವ್ರಿಗೆ ಫೋನ್ ಹಚ್ಚಿ ಮತ್ತೆ ಅವ್ರಿಗೆ ಕೇಳ್ತೀವಿ.